Hi hello welcome back to Veshna's cooking channel. ನಾನು ನಿಮ್ಮ ವೇದ. ನಾನಿವತ್ತು ಹಳ್ಳಿ ಕಡೆ ಸಿಗುವಂಥ, ಅದು ಮಳೆ ಬಂದರೆ ಸಾಕು ಅಲ್ಲಿ ಬರೋವಂತಹ ನಾಟಿ ಅಣಬೆ ಗೊಜ್ಜು, ಅಂದರೆ ಅಣಬೆಯಿಂದ ಮಾಡುವಂಥ ಗೊಜ್ಜನ್ನ ನಾನಿವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಹಳ್ಳಿ ಕಡೆ ಅಷ್ಟೇ ಸಿಗೋದಕ್ಕೆ ಸಾಧ್ಯ, ಬೇರೆ ಎಲ್ಲೂ ಸಿಗೋದಿಲ್ಲ. ಬೇರೆ ಕಡೆ ಪಾಕೆಟಲ್ಲಿ ಸಿಗಬಹುದು, ಬಟ್ ಈ ಥರದ ಅಣಬೆ ಯಾವುದೇ ಥರದ ಸಿಟಿಗಳಲ್ಲಿ ಸಿಗಲ್ಲ, ಹಳ್ಳಿಗಳಲ್ಲಷ್ಟೇ. ಅದು ಮಳೆ ಬಿತ್ತು ಅಂದರೆ ಅರ್ಲಿ ಮಾರ್ನಿಂಗೇ ಇದು ಬೆಳ್ಕೊಳ್ಳುತ್ತೆ, ಹುಟ್ಕೊಳ್ಳುತ್ತೆ ತಾನಾಗಿ, ಅದಕ್ಕೆ ಯಾವ ಬೀಜನೂ ಅವಶ್ಯಕತೆ ಇರಲ್ಲ. ಇದನ್ನು ಯೂಸ್ ಮಾಡಿಕೊಂಡು ಒಂದು ಒಳ್ಳೆ ಗೊಜ್ಜನ್ನ ನೋಡೋಣ. ಇದು ಒಂದು ಎಷ್ಟು ಟೇಸ್ಟ್ ಇರುತ್ತಂದರೆ ನಾವು ಅಂಗಡೀಲಿ ತೊಗೊಂಬರೋಂತಹ ಅಣಬೆದಲ್ಲೂ ಕೂಡ ಇದು ಅಷ್ಟೊಂದು ಟೇಸ್ಟ್ ಇರೋದಿಲ್ಲ, ಅಷ್ಟೊಂದು ಟೇಸ್ಟ್ ಇರುತ್ತೆ ಇದರಲ್ಲಿ. ಇದನ್ನು ಯಾವ ರೀತಿಲಿ ಮಾಡ್ತಾರೆ ಅಂತ ನಾನಿಲ್ಲಿ ಒಂದೊಂದು ಸ್ಟೆಪ್ಪಾಗಿ ನಾನು ತೋರಿಸ್ಕೊಳ್ತೀನಿ. ಇದನ್ನು ಮೊದಲು ನೀಟಾಗಿ ನಾನು ಇಲ್ಲಿ ತೊಳ್ಕೊಂಡಿದ್ದೀನಿ. ಒಂದು ಸ್ವಲ್ಪನೂ ಮಣ್ಣು ಇಲ್ದಿರ ನೀಟಾಗಿ ತೊಳ್ಕೊಬೇಕು. ತೊಳೆದೆಲ್ಲ ಆದಮೇಲೆ ನೀಟಾಗಿ ನಾವೊಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಳ್ಳೋಣ. ಒಗ್ಗರಣೆಗೆ ನಾನಿಲ್ಲಿ ಸಾಸಿವೆ ಮತ್ತು ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡು ಅದಕ್ಕೆ ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂತಹ ಈರುಳ್ಳಿನ ನಾನಿಲ್ಲಿ ಎರಡರಿಂದ ಮೂರು ಈರುಳ್ಳಿನ ತೊಗೊಂಡು ಸಣ್ಣದಾಗಿ ಹಚ್ಚಿಟ್ಕೊಂಡು ಬಾಡಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ನೀಟಾಗಿ ಫ್ರೈ ಆದಮೇಲೆ, ಅಂದರೆ ತುಂಬ ಬಾಡಿಸ್ಕೊಳ್ಳೋದಂದರೆ ತುಂಬ ಸೀದಿಸ್ಕೊಂಬಿಡಿ, ಸ್ವಲ್ಪ ಸಾಫ್ಟ್ ಆದಮೇಲೆ ತೊಳೆದಿಟ್ಕೊಂಡಿರುವಂತಹ ಮಶ್ರೂಮ್ ಅಂದರೆ ನಾಟಿ ಅಣಬೆನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಅರಿಶಿನ ಪ್ರತಿಯೊಂದು ಅಣಬೆಗೂ ಕೂಡ ನೀಟಾಗಿ ಒಪ್ಪಿಕೊಳ್ಳೋ ಥರ ಕಲಿಸ್ಕೊಡ್ಬೇಕಾಗುತ್ತೆ. ಸ್ವಲ್ಪ ನಿಧಾನಕ್ಕೆ ಕಲಿಸ್ಕೊಡಿ, ತುಂಬ ಫಾಸ್ಟಾಗಿ ಜೋರಾಗೆಲ್ಲ ಕಲಿಸ್ಕೊಡೋಕೆ ಹೋಗ್ಬಿಡಿ. ಅಣಬೆ ಕಲಿಸ್ಕೊಡ್ಬೇಕಾದ್ರೆ ಹುರಿನ ಸ್ವಲ್ಪ ಮೀಡಿಯಮ್ ಫ್ಲೇವರಲ್ಲಿ, ಅಂದರೆ ತುಂಬ ಸಿಮ್ಮಲ್ಲಿ ಕಡಿಮೆನ ಇಟ್ಕೊಂಡು ಅಣಬೆನ ಬೇಯಿಸಬೇಕಾಗುತ್ತೆ. ಇದಕ್ಕೆ ನೀರೇನು ಹಾಕೋ ಅವಶ್ಯಕತೆ ಇಲ್ಲ. ನೀಟಾಗಿ ಒಂದು ನೀಟ್ ಕ್ಲೋಸ್ ಮಾಡಿ ಇದನ್ನು ಐದರಿಂದ ಹತ್ತು ನಿಮಿಷ ಬಿಟ್ಕೊಂಡ್ರೆ ಸಾಕು. ನೀರು ಅದರಲ್ಲಿರುವಂತಹ ನೀರು ಅದಾಗೆ ಅದೇ ಬಿಟ್ಕೊಳ್ಳುತ್ತೆ, ನೀರು ಹಾಕೋ ಅವಶ್ಯಕತೆ ಇಲ್ಲ. ಆಮೇಲೆ ಬೇಕಿದ್ರೆ ನಮಗೆ ತಿಕ್ನೆಸ್ ಬೇಕಿದ್ರೆ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅಥವಾ ನಮಗೆ ಸ್ವಲ್ಪ ಗ್ರೇವಿ ಅಥವಾ ಸಾರು ಥರ ಬೇಕು ಅಂದರೆ ಹಾಕ್ಕೊಳ್ಳೋಣ. ಅದಕ್ಕೆ ಮುಂಚೆ ನಾನಿಲ್ಲಿ ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಪೌಡರ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮತ್ತು ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಮಗೆ ಸ್ವಲ್ಪ ಒಂದು ಎಷ್ಟು ಬೇಕೋ ಅಷ್ಟು ಗ್ರೇವಿಗೆ ನಮ್ಮಲ್ಲಿ ಎಷ್ಟು ಆಗುತ್ತೋ ಅಷ್ಟು ನಾವಿಲ್ಲಿ ನೀರು ಹಾಕ್ಕೊತೀನಿ. ಇಲ್ಲಿ ಒಂದು ಲೋಟ ಅಷ್ಟು ನೀರನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಎಲ್ಲ ಆದಮೇಲೆ ನಾನು ರುಚಿನ ನೋಡಿಕೊಂಡು ನಾನು ಇದಕ್ಕೆ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಲಾಸ್ಟಲ್ಲಿ ನಾನು ಹಾಕ್ಕೊತಾ ಇರೋದು. ಮತ್ತು ಕಸ್ತೂರಿ ಮೇಥಿನ ಹಾಕ್ಕೊಂಡ್ರೆ ಒಂದು ರುಚಿಯಾಗಿರುವಂತಹ ನಾಟಿ ಗ್ರೇವಿ ಮಸಾಲೆ ಗೊಜ್ಜು ರೆಡಿ ಇರುತ್ತೆ. ಇದು ಕ ನಾನು ಪೆಪ್ಪರ್ ಹಾಕ್ಕೊತಿರೋದು ಆಪ್ಷನಲ್ಲು, ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಪೆಪ್ಪರ್ ಹಾಕೋದ್ರಿಂದ ಒಂದು ಸ್ಪೈಸಿನೆಸ್ ತುಂಬ ಚೆನ್ನಾಗಿರುತ್ತೆ, ಖಾರ ಆಗಿರುತ್ತೆ ಮತ್ತು ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ತಿದ್ರಲ್ಲ, ಇಲ್ಲಿ ನೋಡ್ತಿದ್ರೇ ತುಂಬ ಇಷ್ಟ ಆಗೋ ಥರ ಫೀಲ್ ಆಗುತ್ತೆ. ಇದಂತೂ ಅನ್ನಕ್ಕಾಗಲಿ ಚಪಾತಿಗಾಗಲಿ ಯಾವುದಕ್ಕೆ ಸರ್ವ್ ಮಾಡ್ಕೊಂಡು ತಿಂದರೂ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಇದನ್ನು ಟ್ರೈ ಮಾಡಿ ನೋಡಿ. ಇದು ಹಳ್ಳಿ ಕಡೆ ಅಂತೂ ಆಲ್ಮೋಸ್ಟ್ ಎಲ್ಲರ ಮನೇಲೂ ಮಾಡೋ ಅಂಥ ಗೊಜ್ಜು. Thank you.